karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಆ, ಏನು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಲಿತರ ಏಳಿಗೆ ಮತ್ತು ದಲಿತರ ಅಭ್ಯುದಯ, ದಲಿತರ ಉನ್ನತೀಕರಣದ ಜಪ ಮಾಡಿ ಅಧಿಕಾರಕ್ಕೆ ಬಂದಿದೆ. ಈ ಅಧಿಕಾರಕ್ಕೆ ಬಂದ ನಂತರ ಇದು ಯಾವುದೇ ಕಾರಣದಿಂದ ದಲಿತರ ಹಿತವನ್ನ ಅದು ಮಾಡ್ತಾ ಇಲ್ಲ. ದಲಿತರ ಹಿತವನ್ನ ಕಡೆಗಣಿಸಿ ದಲಿತರ ಅಭ್ಯುದಯಕ್ಕಾಗಿ, ದಲಿತರ ಏಳಿಗೆಗಾಗಿ ಮೀಸಲಿಟ್ಟಿದ್ದಂಥ ಒಂದು ಆಯವ್ಯಯದಲ್ಲಿ, ಒಂದು ಬಜೆಟ್ನಲ್ಲಿ ಮೀಸಲಿಟ್ಟಿದ್ದಂಥ ಹಣವನ್ನ ಅವರ ಪಕ್ಷದ ವೈಯಕ್ತಿಕ ಲಾಭಕ್ಕೋಸ್ಕರ ಮತ್ತು ಅವರ ಪಕ್ಷದ ಏನು ಒಂದು ಮತಗಳಿಕೆಗೋಸ್ಕರ ಮತ್ತು ಅವರ ಪಕ್ಷದ ವೈಯಕ್ತಿಕ ಲಾಭವನ್ನ ತಂದುಕೊಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಯೋಜನೆಗಳಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರ ಹಣವನ್ನ ಅಕ್ರಮವಾಗಿ ಬಳಸ್ಕೊಳ್ತಾ ಇದ್ದಾರೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಮತ್ತು ಯಾರು ಸಂಪುಟ ದರ್ಜೆಯ ಸ್ಥಾನಮಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ಆದಿಯಾಗಿ ಅವರೆಲ್ಲರ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡಬೇಕು. ಯಾಕೆ ಅಂತಂದ್ರೆ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ ಈ ಬಜೆಟ್ ನಲ್ಲಿ ಇರ್ತಕ್ಕಂಥ ಹಣ ಯಾತಕ್ಕೆ ಮೀಸಲಾಗಿಟ್ಟಿದೆ ಅಂತಂದ್ರೆ ಅದು ಅವರ ಮಕ್ಕಳ ಉನ್ನತವಾದಂಥ ವಿದ್ಯಾಭ್ಯಾಸಕ್ಕೆ, ಆ ಮತ್ತು ಸ್ಕಾಲರ್ಶಿಪ್ಗೆ, ಹಾಸ್ಟೆಲ್ಗಳಿಗೆ ಮತ್ತು ಅವರ ಕಾಲೋನಿಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಅವರ ಒಂದು ಇಂಡಸ್ಟ್ರಿಯನ್ನ ಮತ್ತು ಅವರ ಕೈಗಾರಿಕೆಯನ್ನ ಅಭಿವೃದ್ಧಿ ಮಾಡಲಿಕ್ಕೆ ಇಂಥ ಯೋಜನೆಗಳಿಗಾಗಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಇವತ್ತು ಸರ್ಕಾರದ ಆಯವ್ಯಯದಲ್ಲಿ ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಆದ್ರೆ ಇದನ್ನ ಅವ್ರ ಪಕ್ಷದ ವೈಯಕ್ತಿಕ ಲಾಭ ಮಾಡ್ಕೊಳ್ಳೋದಕ್ಕೋಸ್ಕರ ಶಕ್ತಿ ಯೋಜನೆಗೆ ಬಳಸ್ತಕ್ಕಂಥದ್ದು, ಬಸ್ಸಲ್ಲಿ ಓಡಾಡೋರ್ಗೆ, ಆ ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಬಳಕೆ ಮಾಡ್ತಕ್ಕಂಥದ್ದು, ಭಾಗ್ಯಲಕ್ಷ್ಮಿ ಯೋಜನೆಗೆ ಬಳಕೆ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಈ ಎಸ್ ಸಿ ಎಸ್ ಟಿಗಳ ಹಣವನ್ನ, ಅವರ ಅಭ್ಯುದಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಇಂಥ ಯೋಜನೆಗಳಿಗೆ ಇದು ಖರ್ಚು ಮಾಡ್ತಾ ಇರ್ತಕ್ಕಂಥದ್ದು, ಇದು ದಲಿತರ ಮೇಲೆ ಸಿಗ್ತಕ್ಕಂಥ ದೌರ್ಜನ್ಯ ಆಗಿದೆ. ಆ ಮತ್ತೆ ಇವ್ರನ್ನ ಏನು ಸಂವಿಧಾನಾತ್ಮಕವಾಗಿ ಅವ್ರನ್ನ ಮೇಲೆ ಎತ್ತಬೇಕು ಅಂತಕ್ಕಂಥ ವಿಚಾರ ಇದೆಯೋ ಅದನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಸರ್ಕಾರ ಅವ್ರನ್ನ ಸಮಾಧಿ ಮಾಡಕೊಟ್ಟಿರ್ತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಇವತ್ತು ಸಿದ್ದರಾಮಯ್ಯನವ್ರ ಬಾಯಲ್ಲಿ ಎಲ್ಲ ಕಡೆ ಹೇಳ್ತಾರೆ, ನಾವು ಇರೋದನ್ನೇ ಪರಿಶಿಷ್ಟ ಜಾತಿಯವ್ರನ್ನ ಉದ್ಧಾರ ಮಾಡೋಕ್ಕೋಸ್ಕರ, ಕಾಂಗ್ರೆಸ್ ಅಂದ್ರೆ ಪರಂಪರಾಗತವಾಗಿ ದಲಿತರನ್ನೇ ಉದ್ಧಾರ ಮಾಡ್ತಕ್ಕಂಥ ಗುತ್ತಿಗೆ ಪಡೆದಿರ್ತಕ್ಕಂಥ ಅದು ಪಕ್ಷ ಅಂತ ಹೇಳಿ ಆ ಕಾಂಗ್ರೆಸ್ನವರು ಹೇಳ್ಕೊಳ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಮಾತನ್ನ ನಂಬಿ ಕೆಲವು ಮತದಾರರು ಆ ಈ ಕಾಂಗ್ರೆಸ್ಸನ್ನೇ ಅಧಿಕಾರಕ್ಕೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಸಾಂಪ್ರದಾಯಿಕ ಮತ ಬ್ಯಾಂಕ್ ಆಗಿದ್ದಾರೆ. ಈ ಸಾಂಪ್ರದಾಯಿಕ ಮತ ಬ್ಯಾಂಕ್ ಆಗಿರೋದ್ರಿಂದ ಅವರ ಅವರ ಮತಗಳಿಂದ ಅಧಿಕಾರಕ್ಕೆ ಬಂದು ಅಧಿಕಾರದ ಗದ್ಗೆ ಹಿಡಿದಿರ್ತಕ್ಕಂಥ ಕಾಂಗ್ರೆಸ್ ಇವತ್ತು ಅವ್ರನ್ನ ಸಮಾಧಿ ಮಾಡಕ್ ಹೊರಟಿರ್ತಕ್ಕಂಥದ್ದು ಬಹಳ ದೊಡ್ಡ ದೌರ್ಭಾಗ್ಯ ಆಗಿದೆ.
ಇದನ್ನ ಕೇಳಬೇಕಾಗಿರ್ತಕ್ಕಂಥ ಅನೇಕ ಸಂಘಟನೆಗಳು ಇವತ್ತು ದಲಿತ ಪರ ಸಂಘಟನೆಗಳಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಮತ್ತೆ ಬಹುಜನ ಚಳವಳಿ ಇರ್ಬೋದು, ಮತ್ತೆ ಮಾದಿಗ ದಂಡೋರ ಇರ್ಬೋದು, ಬೋವಿ ಸಮಾಜದ ಹೋರಾಟಗಾರರು ಇರ್ಬೋದು, ಲಂಬಾಣಿ ಸಮಾಜದವ್ರು ಇರ್ಬೋದು, ಮತ್ತೆ ಬೇಕಾದಷ್ಟು ಹೋರಾಟಗಾರರು ಏನ್ ಸಂಘ ಕಟ್ಟಿದ್ರು ಆ ಸಂಘದ ಚಟುವಟಿಕೆಗಳು, ಆ ಸಂಘ ಏನು ಸರ್ಕಾರವನ್ನ ನಿಯಂತ್ರಿಸ್ತವೆ ಮತ್ತು ಸರ್ಕಾರವನ್ನ ಈ ನಮ್ ದುಡ್ಡನ್ನ ಯಾಕೆ ಖರ್ಚು ಮಾಡ್ತಿದ್ರ ಅಂತ ಕೇಳ್ತವೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಒಳ ಮೀಸಲಾತಿಯ ವಿಚಾರವನ್ನ ತಂದು ಅವರನ್ನ ಎಲ್ಲರನ್ನೂ ಕೂಡ ಒಳ ಮೀಸಲಾತಿಯ ಗೊಂದಲದಲ್ಲಿ ಸಿಕ್ಕಾಕ್ಸಿ ಅವರವರೇ ಪರಸ್ಪರ ಕಚ್ಚಾಡುವ ಗುಂಪುಗಳನ್ನಾಗಿ ಮಾಡ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಮತ್ತು ಕೆಲವು ಮಂತ್ರಿಗಳು. ಈ ಏನು ಈಗ ಪರಸ್ಪರ ಕಚ್ಚಾಡುವ ಗುಂಪುಗಳಾಗಿ ದಲಿತ ಸಂಘಟನೆಗಳು ನಿಂತಿದ್ದಾವೆ. ಇದ್ರ ಪರಿಣಾಮ ಎಸ್ ಸಿ ಎಸ್ ಟಿಗಳು ಮತ್ತು ಒ ಬಿ ಸಿಗಳು ಒಂದು ಸರ್ಕಾರವನ್ನ, ಸರ್ಕಾರದಲ್ಲಿ ನಮ್ಗೆ ತೊಂದರೆ ಆಗ್ತಾ ಇದೆ, ಸರ್ಕಾರ ನಮ್ ದುಡ್ಡನ್ನ ಇಂಥ ಅನ್ಯ ಯೋಜನೆಗಳಿಗೆ ಬಳಸಕ್ ಕೂಡ್ದು ಅಂತಕ್ಕಂಥ ವಿಚಾರ ಇದೆಯಲ್ಲ, ಅದನ್ನ ಯಾವ ಸಂಘಟನೆಗಳವರು ಕೂಡ ಕೇಳ್ತಾ ಇಲ್ಲ, ಯಾವ ಸಂಘಟನೆಗಳವರು ಕೂಡ ಅದ್ರ ಬಗ್ಗೆ ಮಾ ಚಕಾರ ಎತ್ತುತ್ತಾ ಇಲ್ಲ. ಯಾಕಂತಂದ್ರೆ ಅವ್ರಿಗೆ ಒಳ ಮೀಸಲಾತಿಯ ವಿಚಾರನೇ ದೊಡ್ಡದಾಗೋಗ್ಬಿಟ್ಟಿದೆ. ಇವತ್ತು ಒಳ ಮೀಸಲಾತಿ ವಿಚಾರದಲ್ಲಿ ಈ ಮಾದಿಗ ದಂಡೋರ್ದವರು ಮತ್ತು ಛಲವಾದಿ ಮಹಾಸಭಾದವರು ಮತ್ತು ಬೇರೆ ಬೇರೆ ಸಂಘಟನೆಯವರು ಅವ್ರ ಚಪ್ಪಲಿ ತಗೊಂಡು ಅವರೇ ಹೊಡ್ಕೊಳ್ಳುವಷ್ಟರ ಮಟ್ಟಿಗೆ, ಬಾರುಗೋಲ್ ತಗೊಂಡು ಅವರೇ ಬೀಸ್ಕೊಳ್ಳುವಷ್ಟರ ಮಟ್ಟಿಗೆ, ಮತ್ತೆ ಸಗಣಿ ತಲೆ ಮೇಲೆ ಸುರ್ಕೊಂಡು ಫೈಟ್ ಮಾಡುವಷ್ಟರ ಮಟ್ಟಿಗೆ ಇವತ್ತು ಒಂದು ಆ ಹೋರಾಟದ ರೂಪು ರೇಷೆಗಳು, ದಿಕ್ಕು ದೆಸೆಗಳು ಬದಲಾಗೋಗಿ ಬೀದಿಲಿ ನಿಂತು ಕಚ್ಚಾಡ್ತಾ ಇದ್ದಾವೆ, ಪರಸ್ಪರ ಕಚ್ಚಾಡೋ ಗುಂಪುಗಳಾಗಿ ಕಚ್ಚಾಡ್ತಾ ಇದ್ದಾವೆ ಹೊರತಾಗಿ ಆ ಒಂದು ಹೋರಾಟದ ರೂಪುರೇಷೆಗಳನ್ನೇ ಅದು ದಿಕ್ತಪ್ಪಿಸ್ತಾ ಇದ್ದಾವೆ ಹೊರತಾಗಿ ಯಾವುದೇ ಕಾರಣದಿಂದ ಸರಿಯಾದಂತ ರೀತಿಯಲ್ಲಿ ಒಂದು ಹೋರಾಟವನ್ನ ರೂಪಿಸ್ತಾ ಇಲ್ಲ ಅವರು. ಈ ಎಸ್ ಸಿ ಎಸ್ ಟಿ ದಲಿತ ಪರ ಸಂಘಟನೆಗಳಿದಾವಲ್ಲ, ಸಮರ್ಪಕವಾಗಿ ಸರ್ಕಾರವನ್ನ ಮಣಿಸ್ತಕ್ಕಂಥ, ಸರ್ಕಾರದ ಜೊತೆಯಲ್ಲಿ ಮಾತುಕತೆಗೆ ಕೂತ್ಕೊಳ್ತಕ್ಕಂಥ, ಸರ್ಕಾರವನ್ನ ಒಂದು ನಿಯಂತ್ರಣಕ್ಕೆ ತಗೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ಸರಿಯಾದ ರೀತಿಯಲ್ಲಿ ಹೋರಾಟ ರೂಪಿಸ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇದರ ಎಲ್ಲ ವೈಯಕ್ತಿಕ ಲಾಭ ಪಡ್ಕೊಂಡಿರ್ತಕ್ಕಂಥ ಲಾಭ ಬುಡುಕರ ರೀತಿಯಲ್ಲಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ಮತ್ತು ಈ ಎಸ್ ಸಿ ಎಸ್ ಟಿಗಳ ದುಡ್ಡನ್ನ ಆಂಧ್ರ ಪ್ರದೇಶದ ಚುನಾವಣೆಗೆ ಮತ್ತು ಬಿಹಾರದ ರಾಜ್ಯದ ಚುನಾವಣೆಗೆ, ಜಾರ್ಖಂಡ್ ರಾಜ್ಯದ ಚುನಾವಣೆಗಳಿಗೆ ಬಳಸ್ಕೊಳ್ತಿದಾರಲ್ಲ, ಈ ವಾಲ್ಮೀಕಿ ಇದ್ರದ ದುಡ್ಡನ್ನ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ದುಡ್ಡನ್ನ, ಬೋವಿ ಸಮಾಜದ ದುಡ್ಡನ್ನ, ಲಂಬಾಣಿ ಸಮಾಜದ ದುಡ್ಡನ್ನ ಇಂಥ ಒಂದು ಚುನಾವಣೆಗಳಿಗೆ ಮತ ಖರೀದಿಗೆ ಬಳಸ್ಕೊಳ್ತಿದಾರಲ್ಲ, ಇದಕ್ಕೆ ಇದು ಬಹಳ ನಾಚಿಕೆಗೇಡಿನ ವಿಚಾರ ಆಗಿರ್ತಕ್ಕಂಥದ್ದು. ನಮ್ಮ ಧಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ ಒತ್ತಾಯ ಮಾಡ್ತಕ್ಕಂಥದ್ದೇನು ಅಂತಂದ್ರೆ, ಯಾವ ಉದ್ದೇಶಕ್ಕಾಗಿ ರಾಜ್ಯ ಸರ್ಕಾರ ಬಜೆಟ್ ನಲ್ಲಿ ಕಾಯ್ದಿರಿಸಿರ್ತಕ್ಕಂಥ ಆ ಎಸ್ ಸಿ ಎಸ್ ಟಿಗಳ ವಿಶೇಷ ಘಟಕ ಯೋಜನೆಯ ಹಣವನ್ನ ಯಾವುದೇ ಕಾರಣದಿಂದ ಅನ್ಯ ಯೋಜನೆಗಳಿಗೆ ಬಳಸಕೂಡ್ದು. ಅನ್ಯ ಯೋಜನೆಗಳಿಗೆ ಬಳಸ್ತೀವಿ ಅನ್ನೋದಾದ್ರೆ ಕೂಡ್ಲೆ ಎಲ್ಲಾ ಯೋಜನೆಗಳ ಬಿಟ್ಟಿ ಭಾಗಗಳನ್ನ ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ ಸ್ನೇಹಿತರೆ. ಯಾಕೆ ಅಂತಂದ್ರೆ ಬಸ್ಸಲ್ಲಿ ಓಡಾಡ್ತಿರೋರು ಎಸ್ ಸಿ ಎಸ್ ಟಿಗಳು ಮಾತ್ರನೇ ಅಲ್ಲ, ಎಲ್ಲಾ ಜಾತಿ ಜನನೂ ಓಡಾಡ್ತಿದ್ದಾರೆ, ಎಲ್ಲಾ ವರ್ಗದ ಜನನೂ ಓಡಾಡ್ತಿದ್ದಾರೆ, ಎಲ್ಲಾ ಮಹಿಳೆಯರು ಕೂಡ ಇದರ ಒಂದು ಸದುಪಯೋಗವನ್ನ ಪಡ್ಕೊಳ್ತಿದ್ದಾರೆ. ಆದ್ರೆ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟಿರೋ ಹಣ ಮಾತ್ರ ತೆಗೆದಿದ್ದಕ್ಕೆ ಯಾಕೆ ಕೊಡ್ತಾ ಇದ್ದೀರಾ? ಇವತ್ತು ಕರೆಂಟ್ ಉತ್ಪಾದನೆ ನಡೀತಾ ಇರ್ತಕ್ಕಂಥ ಜಾಗದಿಂದ ಮತ್ತು ಕರೆಂಟ್ ನ ಏನ್ ಬಳಕೆ ಮಾಡ್ತಾ ಇದ್ರೆ ಗ್ರಾಹಕರು, ಆ ಬೆಸ್ಕಾಂನಲ್ಲಿ ಇರ್ಬೋದು, ಚೆಸ್ಕಾಂನಲ್ಲಿ ಇರ್ಬೋದು, ಎಸ್ಕಾಂ ಮೆಸ್ಕಾಂನಲ್ಲಿ ಇರ್ಬೋದು, ಎಲ್ಲ ಇದ್ರಲ್ಲಿ ಏನು ಅವ್ರನ್ನ ಬಳಕೆ ಮಾಡ್ತಾ ಇದ್ದಾರೆ. ಎಲ್ಲ ವರ್ಗದ ಜನರು, ಎಲ್ಲ ಬಡವರು, ಶ್ರೀಮಂತರಾದಿಯಾಗಿ ಇನ್ನೂರು ಯೂನಿಟ್ ಒಳಗಡೆ ಬರ್ತಕ್ಕಂಥ ಕರೆಂಟ್ ಉರಿಸ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕರೆಂಟ್ ಉಪಯೋಗಿಸ್ತಾ ಇದ್ದಾರೆ. ಆದ್ರೆ ಯಾರ ಬಜೆಟ್ ನಲ್ಲೂ ಕೂಡ ಹಣನ ತೊಡಗಿಸದೇ ಇರ್ತಕ್ಕಂಥದ್ದನ್ನ ಎಸ್ ಸಿ ಎಸ್ ಟಿಗಳ ಬಜೆಟ್ ಅಲ್ಲಿ ಮಾತ್ರ ಈ ಎಸ್ ಸಿ ಎಸ್ ಟಿಗಳ ದುಡ್ಡನ್ನ ಯಾಕೆ ಈ ಯೋಜನೆಗಳಿಗೆ ಬಳಕೆ ಮಾಡ್ತಾ ಇದ್ದೀರಾ? ಅದನ್ನ ನಮ್ಗೆ ದಯಮಾಡಿ ಉತ್ತರ ಕೊಡಬೇಕು ಸರ್ಕಾರದವರು. ಆಮೇಲೆ ಇಂಥ ಯೋಜನೆಗಳನ್ನ ಬಳಕೆ ಮಾಡ್ತಾ ಇದೀವಿ ಅನ್ನೋ ಕಾರಣಕ್ಕೋಸ್ಕರ ಎಸ್ ಸಿ ಎಸ್ ಟಿಗಳ ದುಡ್ಡನ್ನ ಅವರು ಅಭ್ಯುದಯಕ್ಕೆ ಮೀಸಲಿಟ್ಟಿರ್ತಕ್ಕಂಥದ್ನ, ಅವ್ರ ಏಳಿಗೆಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೀವು ಖರ್ಚು ಮಾಡೋದಾದ್ರೆ ಆ ದಯಮಾಡಿ ಆ ಯೋಜನೆಗಳೆಲ್ಲವನ್ನು ತೆಗೆದಾಕ್ಬೇಕು. ಆ ಯೋಜನೆಗಳಿಂದ ಯಾವ ಉಪಯೋಗನೂ ಇಲ್ಲ. ಈಗ ನಮ್ಗೆ ಬೇಕಾದ್ರೆ ನಾವು ಬಸ್ಸಲ್ಲಿ ಬಸ್ ಚಾರ್ಜ್ ಕೊಟ್ಟು ಓಡಾಡ್ತೀವಿ, ಹಾಗಂತ ನಮ್ಮ ಮಕ್ಕಳ ಭವಿಷ್ಯನ ನಾವು ಮಣ್ಣುಪಾಲ್ ಮಾಡಕ್ಕಾಗಲ್ಲ. ಇವತ್ತು ಪ್ರಬುದ್ಧ ಅಂತಕ್ಕಂಥ ಒಂದು ಸ್ಕೀಮ್ ಇತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ. ಆ ಪ್ರಬುದ್ಧ ಅಂತಕ್ಕಂಥ ಸ್ಕೀಮ್ ಏನಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಎಸ್ ಸಿ ಎಸ್ ಟಿಗಳ ಮಕ್ಕಳನ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿಗಳಲ್ಲಿ, ಹಾರ್ವರ್ಡ್ ಯೂನಿವರ್ಸಿಟಿಗಳಲ್ಲಿ ಮತ್ತು ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಓದಿಸಕ್ಕೆ ಇದ್ದಂತ ಒಂದು ಯೋಜನೆ ಅದು. ಆ ಯೋಜನೆ ಏನಾಗಿದೆ ಅಂತಂದ್ರೆ ಇವತ್ತು ಆ ಯೋಜನೆ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಈ ಯೋಜನೆನ ನಿಲ್ಲಿಸ್ಬಿಟ್ಟಿದ್ದಾರೆ. ಮಣಿವಣ್ಣನವರು ಚೀಫ್ ಸೆಕ್ರೆಟರಿ ಆಗಿದ್ರು, ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ರು. ಆ ಟೈಮ್ನಲ್ಲಿ ಆ ಯೋಜನೆಯನ್ನ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಯಾಕೆ ಸ್ಟಾಪ್ ಮಾಡಿದ್ದಾರೆ? ಯಾಕೆ ಸ್ಟಾಪ್ ಮಾಡಿದಾರೆ ಅಂತಂದ್ರೆ ಆ ಯೋಜನೆಯನ್ನ ಬಳಕೆ ಮಾಡ್ಕೋತಾ ಇಲ್ಲ, ಮತ್ತೆ ಆ ಯೋಜನೆಗೆ ದುಡ್ಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಲ್ಸ್ಬಿಟ್ಟಿದ್ದಾರೆ. ಈಗ ಖರ್ಚು ಮಾಡಕ್ಕಾಗದೇ ಇರೋ ದುಡ್ಡು ಸಾವಿರಾರು ಕೋಟಿ ರೂಪಾಯಿ ಸರ್ಕಾರಕ್ಕೆ ವಾಪಸ್ ಹೋಗ್ತಾ ಇದೆ. ಅದು ಇಚ್ಛಾಶಕ್ತಿ ಕೊರತೆ ಇದೆ ಸರ್ಕಾರಕ್ಕೆ ಮತ್ತು ಸರ್ಕಾರದ ಅಧಿಕಾರಿಗಳಿಗೆ. ಅಲ್ದೇನೆ ಏನು ಇವಾಗ ಖರ್ಚು ಮಾಡಬೇಕಾಗಿರೋ ದುಡ್ಡಿದೆಯೋ ಅದನ್ನ ಈ ರೀತಿ ಅನ್ಯ ಯೋಜನೆಗಳಿಗೆ ಬಳಸ್ಕೊಳ್ತಿದ್ದಾರೆ. ಈ ಅನ್ಯ ಯೋಜನೆಗಳಿಗೆ ಬಳಕೆ ಆಗ್ತಾ ಇರ್ತಕ್ಕಂಥ ದುಡ್ಡನ್ನ ಮತ್ತೆ ಇಂಥ ಯೋಜನೆಗಳನ್ನೆಲ್ಲ ಮೊಟಕುಗೊಳಿಸಿ ಅವರು ಅಟ್ಟರ್ ಫೇಲ್ಯೂರ್ ಮಾಡ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಈ ಏನು ಬಿಟ್ಟಿ ಭಾಗ್ಯಗಳನ್ನ ಇವತ್ತು ಘೋಷಣೆ ಮಾಡಿ ಸರ್ಕಾರ ಬಹಳ ದೊಡ್ಡ ಜಾಹೀರಾತುಗಳನ್ನ ಕೊಟ್ಟು ಅದರ ಮುಖಾಂತರ ಅಧಿಕಾರದ ಗದ್ದಿಗೆ ಹಿಡಿದಿದೆ. ಅದರ ಅಧಿಕಾರದ ಗದ್ದಿಗೆ ಹಿಡಿದು ಎಸ್ ಸಿ ಎಸ್ ಟಿಗಳ ಮೀಸಲು ಹಣವನ್ನ ದುರುಪಯೋಗ ಮಾಡ್ಕೊಳ್ತಾ ಇದೆ, ದುರ್ಬಳಕೆ ಮಾಡ್ಕೊಳ್ತಾ ಇದೆ, ತನ್ನ ಪಕ್ಷದ ಆ ಸ್ವಂತ ನಿಧಿಗೆ ಏನ್ ಬಳಸ್ಕೊಳ್ತಾ ಇದೆ, ಇದು ಅಕ್ಷಮ್ಯ ಅಪರಾಧ. ಆ ಹಿನ್ನೆಲೆಯಲ್ಲಿ ಎಲ್ಲ ಈಗೇನು ದುರ್ಬಳಕೆ ಆಗಿದೆ, ಈ ಹಣ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥವ್ರು ಯಾರು ಅನ್ನೋದ್ರ ಬಗ್ಗೆ ಒಂದು ಸಮ ಸ್ಪಷ್ಟವಾದಂತ ತನಿಖೆ ನಡಿಬೇಕಾಗಿದೆ. ಮತ್ತೆ ಈ ಎಲ್ಲ ಯೋಜನೆಗಳಿಗೆ ಬಳಕೆ ಆಗಿರ್ತಕ್ಕಂಥ ದುಡ್ಡನ್ನ ವಾಪಸ್ಸು ಎಸ್ ಸಿ ಎಸ್ ಟಿಗಳ ಮೀಸಲು ಹಣಕ್ಕೆ, ಅದನ್ನ ಆಯವ್ಯಯದಲ್ಲಿ ಕಾಯ್ದಿರ್ತಕ್ಕಂಥ ಮೀಸಲಿಗೆ ನೀವು ವಾಪಸ್ ಕಳಿಸಿ ಎಲ್ಲ ಎಸ್ ಸಿ ಎಸ್ ಟಿಗಳಿಗೆ ಅದನ್ನ ಸದ್ಬಳಕೆ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಒತ್ತಾಯ ಮಾಡ್ತೀನಿ ಸ್ನೇಹಿತರೆ. ದುಡಿಮೆ ಇಲ್ದೇನೆ ತಿನ್ನಬಾರ್ದು ಅನ್ನೋ ಅರ್ಥ ಬರೋ ರೀತಿಯಲ್ಲಿ there is no free food ಅಂತ ಒಂದು ಇದನ್ನ ಎಲ್ಲ ಕಡೆ ಕೆತ್ತು ಸರಿ ಅಂತ ಹೇಳ್ತಾನೆ ಆ ರಾಜ. ಆದ್ರೆ ಇವತ್ತಿಗೆ ಈ ಸನ್ನಿವೇಶಕ್ಕೆ ಈ ವಿಚಾರನ ಡಿ ಕೆ ಶಿವಕುಮಾರ್ ಅವ್ರ ಮನೆ ಮೇಲೆ, ಈ ವಿಚಾರನ ಸಿದ್ದರಾಮಯ್ಯನವ್ರ ಮನೆ ಗೋಡೆ ಮೇಲೆ ಬರ್ಸ್ಬೇಕು. ಕೂತು ಉಣ್ಣಂಗಿಲ್ಲ, ಬಿಟ್ಟಿ ಊಟ ಸಿಗಲ್ಲ, ಬಿಟ್ಟಿ ಯಾವ್ದನ್ನು ಉಪಯೋಗಿಸಬಾರ್ದು ಅಂತಕ್ಕಂಥದ್ದನ್ನ ಈ ಸರ್ಕಾರದವ್ರಿಗೆ ಹೇಳ್ಬೇಕು, ಮತ್ತೆ ಎಲ್ಲಾ ಸರ್ಕಾರದವ್ರಿಗೂ ಹೇಳ್ಬೇಕು. ಈ ರೀತಿ ಎಲ್ಲರಿಗೂ ಬಿಟ್ಟಿಯಾದಂತ ಭಾಗ್ಯಗಳನ್ನ, ಬಿಟ್ಟಿಯಾದಂತ ವಿಚಾರಗಳನ್ನ ಕೊಡ್ತಾ ಇದ್ರೆ ಸೋಮಾರಿಗಳಾಗ್ದೇನೆ ಜನ ಏನ್ ಮಾಡ್ತಾರೆ?
ಆಮೇಲೆ ಈ ಸೋಮಾರಿಗಳಾಗ್ತಕ್ಕಂಥ ಜನರಿದಾರಲ್ಲ, ಈ ಸೋಮಾರಿಗಳ ದುಡ್ಡನ್ನೇ ತೆಗೆದು ಎಲ್ರಿಗೂ ಕೊಟ್ಬಿಟ್ಟು ಈ ಸೋಮಾರಿಗಳನ್ನ ಉಪಯೋಗಕ್ಕೆ ಬರ್ದೇ ಇದ್ದಂಗೆ ನಫ್ತಾಟಾಲ್ಸ್ ಮಾಡ್ತಾ ಇದ್ದಾರೆ, ಕೆಲ್ಸಕ್ಕೆ ಬರ್ದವ್ರನ್ನ ಮಾಡ್ತಾ ಇದಾರೆ, ಅಪ್ರಯೋಜಕರನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಏನು ಅವರ ಏಳಿಗೆಗೋಸ್ಕರ ಇದೆಯಲ್ಲ ದುಡ್ಡು, ಆ ಏಳಿಗೆಗೋಸ್ಕರ ಇಟ್ಟಿರ್ತಕ್ಕಂಥ ಮೀಸಲು ಅವ್ರಿಗೆ ಗೊತ್ತಾಗ್ತಾನೆ ಇಲ್ಲ. ಅದನ್ನೇ ತೆಗೆದು ಇವರು ಈ ರೀತಿ ಉಪಯೋಗಿಸ್ತಾ ಇರ್ತಕ್ಕಂಥದ್ದು ನಮ್ ದೌರ್ಭಾಗ್ಯ ಆಗ್ಬಿಟ್ಟಿದೆ. ಯಾವ ಬಿಟ್ಟಿ ಭಾಗ್ಯಗಳ ಅವಶ್ಯಕತೆನೂ ಇಲ್ಲ. ಬಿಟ್ಟಿ ಭಾಗ್ಯಕ್ಕೆ ಈ ರೀತಿ ದುಡ್ಡನ್ನ ಬಳಕೆ ಮಾಡ್ಬಿಟ್ರೆ ಅವ್ರ ಕತೆ ಏನಾಗ್ಬೇಕು? ಅವ್ರ ಮಕ್ಕಳ ಭವಿಷ್ಯ ಏನು? ಅವ್ರ ಮಕ್ಕಳ ಭವಿಷ್ಯಕ್ಕೆ ಇಟ್ಟಿರ್ತಕ್ಕಂಥ ದುಡ್ಡದು, ಅವ್ರ ಉನ್ನತೀಕರಣಕ್ಕೆ ಇಟ್ಟಿರ್ತಕ್ಕಂಥ ದುಡ್ಡದು. ಇವತ್ತು ಹಾಸ್ಪಿಟ್ಲ್ಗೆ ಕಾಸಿಲ್ದೇನೆ ಎಷ್ಟು ಜನ ಸಾಯ್ತಾ ಇದ್ದಾರೆ, ಅವ್ರಿಗೆ ಯಾರಿಗೂ ಒಂದ್ ರೂಪಾಯಿ ದುಡ್ಡು ಕೊಡ್ತಾ ಇಲ್ಲ ಸರ್ಕಾರ. ಆ ಬಂದಂತ ದುಡ್ಡನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಇವತ್ತು ಎಷ್ಟು ಜನ ಕಿಡ್ನಿ ಫೇಲ್ಯೂರ್ ಆಗಿ, ಎಷ್ಟು ಜನ ಹಾರ್ಟ್ ಅಟ್ಯಾಕ್ ಆಗಿ, ಎಷ್ಟು ಜನ ಕ್ಯಾನ್ಸರ್ ರೋಗಿಗಳು ಬಳಲ್ತಾ ಇದ್ದಾರೆ. ಆ ದುಡ್ಡನ್ನ ಒಂದ್ ರೂಪಾಯಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದಾಗ್ಲಿ ಇನ್ನೊಂದ್ ನಿಧಿಯಿಂದಾಗ್ಲಿ ಒಂದ್ ರೂಪಾಯಿ ಕೊಡ್ತಾ ಇಲ್ಲ ಅವ್ರಿಗೆ. ಆದ್ರೆ ಈ ರೀತಿ ವೇಸ್ಟ್ ವೇಸ್ಟ್ ಆಗಿ ಖರ್ಚು ಮಾಡ್ತಾ ಇದ್ರಲ್ಲ, ಇದು ತಪ್ಪಲ್ವಾ? ಈ ರೀತಿ ಮಾಡಬಾರ್ದಲ್ವಾ? ಒಂದ್ ಸರ್ಕಾರ ಜವಾಬ್ದಾರಿ ಅಲ್ವಾ? ನೈತಿಕವಾದಂತ ಜವಾಬ್ದಾರಿ ಅಲ್ವಾ? ಇದು ನಮ್ದು ಒತ್ತಾಯ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಯಾವ ಕಾರಣದಿಂದಲೂ ಈ ಬಿಟ್ಟಿ ಭಾಗ್ಯಗಳು ಈ ಎಲ್ಲ ಈ ತರದ್ದು ನಡೀತದೆ ಅಂತಂದ್ರೆ ಅದನ್ನ ನಿಲ್ಲಿಸ್ಬೇಕು, ಅದನ್ನ ಸ್ಟಾಪ್ ಮಾಡ್ಬೇಕು ಅದನ್ನ.